ಜನ ಬಂದ್ ಹೇಳಿದ್ದಾರೆ ಇದ್ರೊಳಗೆ ಯಾವುದು ಗೊಂದಲ ಮಾಡ್ಕೊಳ್ವಂತ ಇದೇ ಇಲ್ಲ ವೆರಿ ಸಿಂಪಲ್ ಬಹಳ ಸಿಂಪಲ್ ಯಾರು ಶಹರದ ಮುಸಲ್ಮಾನರು ಯಾರು ಆಗ ಬಯಸಿದ್ದಾರೆ ಅವರು ತಮ್ಮ ಆಧಾರ್ ಕಾರ್ಡ್ನ ಇದಕ್ಕೆ ಹಚ್ಚಬೇಕು ಜೆರಾಕ್ಸ್ ಎರಡು ಫೋಟೋ ಹಚ್ಚಬೇಕು ಒಂದು ಅವ್ರನ್ನ ವೋಟರ್ ಐ ಜೆರಾಕ್ಸ್ ಹಚ್ಚಬೇಕು ಹದಿನೆಂಟು ವರ್ಷ ಮೇಲ್ ಪಟ್ಟಿರಬೇಕು ಯಾರು ಇದರಲ್ಲಿ ಬಾ ಸದಸ್ಯರಾಗಿದ್ದಾರೆ ಅವರು ಹದಿನೆಂಟು ವರ್ಷದ ಮೇಲ್ ಪಟ್ಟಿರಬೇಕು ಇದು ಇದರದ ಸಂಪೂರ್ಣವಾದಂಥ ಒಂದು ಕ್ಲಿಯರೆನ್ಸು ಇದರ ಹೊರತಾಗಿ ಮತ್ತೆ ನಿಮ್ಗೆ ಯಾರಾದರೂ ಸಂಶಯ ಪಟ್ಟಿ ಸಂಶಯ ಇದ್ದರೆ ಏನೇನೋ ಏನೇನೋ ಒಂದು ಗಾಳಿ ಸುದ್ದಿಗಳನ್ನು ಮಾಡಾಕತ್ತಾರೆ ದಯವಿಟ್ಟು ಅದಕ್ಕೆ ಯಾರು ಕಿವಿ ಕೊಡಬೇಕು ಇಲ್ಲೇ ನನ್ನ ಜೊತೆ ಎಷ್ಟು ಜನ ಇವತ್ತು ನಾವು ಮಾಧ್ಯಮದ ಮುಖಾಂತರ ಎಲ್ಲರ ಗಮನಕ್ಕೆ ತರಾಗತ್ತೀವಿ ಉದ್ದೇಶನ ಅದ ಯಾರು ಗೊಂದಲ ಬೀಳಬಾರ್ದು ಮತ್ತು ಎಲ್ರಿಗೂ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಹೇಳಾಕತ್ತೀವಿ ಯಾರಿಗೂ ಸಮ ಗೊಂದಲ ಇತ್ತಂದ್ರೆ ನೇರವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿರಿ ಇಲ್ಲ ಜಮೆ ಮಸೀದಿಗೆ ಬಂದು ತಾವು ಭೇಟಿಯಾಗಿ ಕೆಲಸನ ಮಾಡಬೇಕು ಮತ್ತು ಭಾಳಷ್ಟು ಜನ ಅಕ್ಕಿದಾಗಳು ತಗೊಂಡು ಬಂದಲ್ಲ ಅನ್ಸುತ್ತೆ ಅದು ಯಾವುದೇ ರೀತಿಯಿಂದ ಯಾರೂ ಕೂಡ ಅದನ್ನು ಗೊಂದಲಕ್ಕೆ ಒಳಗಾಗ ಹೋಗಬಾರ್ದು ನಾನು ಈಗಾಗಲೇ ವಫ್ ಬೋರ್ಡಿನ ಕಾನೂನು ಬುಕ್ಕು ತೋರಿಸಿದ್ದೀನಿ ನಮ್ಮ ಬಯಲಾದ ತೋರಿಸಿದ್ದೀನಿ ಏನಿದ್ರೂ ಲೀಗಲ್ ಆಗಿ ಕಾನೂನು ಪ್ರಕಾರ ನಾವು ಸದಸ್ಯತ್ವವನ್ನು ಮಾಡ್ಕೋಬೇಕಾಗ್ತತಿ ಖಂಡಿತವಾಗಿಯೂ ಅದ್ರ ಬಗ್ಗೆ ಮಾಡ್ಕೊಳ್ಳೋಣ ತಿಳ್ಕೊಂಡು ತಮ್ಮ ಈಗಾಗಲೇ ಎಲ್ಲ ಶಹರದ ಮುಸಲ್ಮಾ ಮಸೀದಿಗಳಲ್ಲಿಯೂ ಕೂಡ ಇದರ ಬಗ್ಗೆ ಗಮನ ತಂದು ಮತ್ತೆ ಮಾಧ್ಯಮದ ಮುಖಾಂತರನೂ ಕೂಡ ನಾವು ಇದನ್ನು ಮಾಹಿತಿ ಕೊಡಕತ್ತೀವಿ ಇನ್ನೂ ಒಂದು ನಾಲ್ಕೈದು ದಿವಸ ಬಿಟ್ಟು ಮತ್ತೆ ಹಂಗೇನಾರು ಪೇಪರಲ್ಲಿ ಕೊಡ್ತಕ್ಕಂಥ ಏನಾರ ಸಂದರ್ಭ ಬಂದರೂ ಕೂಡ ಅದನ್ನು ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ತಮ್ಮ ಅಸ್ಲಾಂ ವಲೈಕುಮ್ ರಹಮತುಲ್ಲಾ ಇಬ್ಬರಕಾತು ತಮಾಮ್ ರಾಮದುರ್ ಮುಸಲ್ಮಾನ್ ಬಾಯಿಯೊಸೆ ಇಕ ಜರೂರಿ ಐಲಾನ್ ಕೆಲಿಯೇ हमारे अंजुमन के अध्यक्ष साहब उपाध्यक्ष साहब और सेक्रेटरी साहब और तमाम हमारे डायरेक्टर साहब आज मौजूद हैं लेकिन अध्यक्ष साहब को कुछ काम रहने की वजह से वो, वो हम ना इस काम के लिए आगे बढ़ाने के लिए बोल कर गए हैं क्या है अभी बहुत सारे लोगों के दिमाग में अंजुमन को लेकर हम भी मेंबर बनना है बोल के बहुत सारे लोगों के दिमाग में है। ಅವರು ಆಪ್ ಸಪ್ ಬೋಲ್ರಂಗೆ ಕನ್ನಡಮೇ ಬೋಲೊ ಏಕೆ ಎಲ್ಲರ ಗಮನದಲ್ಲಿ ಒಂದು ವಿಷಯ ತರ್ತಕ್ಕಂಥದ್ದು ಏನಂತಂದರೆ ಅಂಜುಮನ್ ಇಸ್ಲಾಂ ಕಮಿಟಿಗೆ ಹೊಸ ಸದಸ್ಯರನ್ನು ನೇಮಕ ಮಾಡಿಕೊಳ್ಳುವ ಕುರಿತು ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳಲ್ಲಿ ನಾವು ಶಹರದ ಅಂಜುಮನ್ ಇಸ್ಲಾಂ ಕಮಿಟಿಯಲ್ಲಿ ಎಲ್ಲರೂ ಪಾಲ್ಗೊಂಡು ಕೆಲಸ ಮಾಡೋಣ ಅಂತ ತಿಳ್ಕೊಂಡು ಒಂದು ಠರಾವನ್ನ ತೆಗೆದುಕೊಂಡಿದ್ವಿ ಆ ಟರಾವ್ ಆಧಾರಿತವಾಗಿ ಹೋದ ವರ್ಷ ಅಂದರೆ ಇಪ್ಪತ್ತೈದು ನವಂಬರಲ್ಲಿ ಮತ್ತೆ ನಾವು ಮಸೀದಿಗಳಲ್ಲಿ ಐಲಾನಾತ್ ಮಾಡಿದ್ವಿ ಏನಂತ ಹೇಳಿ ಎಲ್ಲರೂ ಇದರಲ್ಲಿ ಪಾಲ್ಗೊಂಡು ಕೆಲಸ ಮಾಡೋಣ ಶಹರದ ಅಂಜುಮದಲ್ಲಿ ಶಹರದ ಎಲ್ಲ ಮುಸಲ್ಮಾನ್ ಬರ್ಧವರು ಕೆಲಸ ಮಾಡೋಣ ಕೆಲವೊಬ್ಬರು ಇದರ ಬಗ್ಗೆ ಗೊಂದಲವನ್ನು ಸೃಷ್ಟಿ ಮಾಡಿ ನಮ್ಮನ್ನು ಗಮನಕ್ಕೆ ಬಂದಾಗ ನಾವು ಅವತ್ತು ಕೂಡ ಜುಮ್ಮಾದಲ್ಲಿ ನಾವು ಐಲಾನಾತ್ ಮಾಡಿದ್ವಿ ಆದರೆ ಅದು ಸಂದರ್ಭ ಬಂದಾಗ ನಾವು ನಿಮಗೆ ಮತ್ತೆ ತಮ್ಮ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ವಿ ಅದರ ಮುಖಾಂತರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರು ಹತ್ತೊಂಬತ್ತನೇ ತಾರೀಕಿಗೆ ನಮ್ಮ ಅವಧಿ ಮುಕ್ತಾಯವಾಗಲಿದೆ ಅದರ ಮುಂಚಿತವಾಗಿ ಈಗ ಹತ್ತು ದಿವಸದ ಹಿಂದೆ ಹೊಸ ಸದಸ್ಯರ ನೇಮಕ ಮಾಡಿಕೊಳ್ಳುವ ಕುರಿತು ನಮ್ಮ ಬೆಳಗಾವಿಯ ಒಪ್ ಬೋರ್ಡದಿಂದ ರಾಮದುರ್ಗ್ ಶೆಹರ್ ಅಂಜುಮನ್ ಇಸ್ಲಾಂ ಕಮಿಟಿಗೆ ಆದೇಶವನ್ನು ಬಂದಿದೆ ಈ ಚುನಾವಣೆಯು ಸದಸ್ಯರನ್ನು ಮಾಡ್ಕೊಳ್ಳೋದು ಸಂಪೂರ್ಣವಾಗಿ ಇದು ವಫ್ ಬೋರ್ಡದ ಕಾನೂನು ಇದು ಒಂದು ಆಮೇಲೆ ಇದು ನಮ್ಮ ರಾಮದುರ್ಗ ವಫ್ ಸಂಸ್ಥೆಯ ಬೈಲಾಸ್ ಇದರ ಅಡಿಯಲ್ಲಿ ಇದರ ಅಡಿಯಲ್ಲಿ ನಾವು ಹೊಸ ಸದಸ್ಯರನ್ನು ನೇಮಕ ಮಾಡ್ಕೋಬೇಕು ಯಾಕೆ ಈ ಗೊಂದಲ ಆ ಥರ ಯಾವುದೇ ರೀತಿಯಿಂದ ಗೊಂದಲದಲ್ಲಿ ತಾವು ಬೀಳ್ಬಾರ್ದು ಒಬ್ಬ ಸದಸ್ಯನಿಗೆ ಒಂದೇ ಅರ್ಜಿ ಸಿಗ್ತೈತಿ ಆ ಒಬ್ಬ ಸದಸ್ಯ ಬಯಸವನು ರಾಮದೂರ್ ಶಹರದ ವಫ್ನಲ್ಲಿ ದಾಖಲಾತಿ ಇರ್ತಕ್ಕಂಥ ಯಾವುದೇ ಸಂಸ್ಥೆಯಲ್ಲಿ ಅವನು ಸದಸ್ಯ ಈ ಮುಂಚೆ ಇರಬಾರ್ದು ಅಂಜುಮನ್ ಸಂಸ್ಥೆಯಲ್ಲಿ ಸದಸ್ಯ ಆಗಬಯವ ಮತ್ತೊಂದು ಸಂಸ್ಥೆಯಲ್ಲಿ ಅವನು ಸದಸ್ಯ ಇರಬಾರ್ದು ಎರಡೇದು ಸದಸ್ಯತ್ವ ಶುಲ್ಕ ನೂರು ರೂಪಾಯಿ ಹಾಗೂ ಪ್ರತಿ ತಿಂಗಳ ಇಪ್ಪತ್ತು ರೂಪಾಯಿದಂತೆ ಒಟ್ಟು ಮುನ್ನೂರ ನಾಲ್ವತ್ತು ರೂಪಾಯಿಯನ್ನು ಅವರು ನಮ್ಮಲ್ಲಿ ಭರಿಸಬೇಕು ಆಮೇಲೆ ಇದ್ರದ್ದು ಸಮಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಇರ್ತೈತಿ ಆಮೇಲೆ ಒಂದು ಫಾರ್ಮ್ ತೊಗೋಬೇಕಂತಂದ್ರೆ ಅರ್ಜಿ ಫಾರ್ಮ್ಗೆ ಹತ್ತು ರೂಪಾಯಿ ಕೊಟ್ಟು ನಮ್ಮ ಅಂಜುಮನ್ ಸಂಸ್ಥೆಯ ಕಾರ್ಯದರ್ಶಿ ಕಾರ್ಯದರ್ಶಿಯವರು ಇದನ್ನು ಫಾರ್ಮನ್ನು ವಿತರಣೆ ಮಾಡ್ತಾರೆ ಈಗಾಗಲೇ ನಾವು ಕೇಳ್ಪಟ್ಟಿವಿ ಯಾರ್ಯಾರು ಜೆರಾಕ್ಸ್ಗಳನ್ನು ಮಾಡಿ ಅವರು ಇಷ್ಟ ಬಂದಂಗೆ ಅವರು ಅದಕ್ಕೆ ಆಧಾರ್ ಕಾರ್ಡು ಅದನ್ನೆಲ್ಲ ಹಚ್ಚಾಗತ್ತಾರಂಥೇಳಿ ಅದು ಆ ರೀತಿ ಇರಂಗಿಲ್ಲ ಇದು ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ಸದಸ್ಯರಾಗ ಬಯಸುವವರ ಅಪ್ಲಿಕೇಶನ್ ಫಾರ್ಮ್ ಇದು ಈ ಫಾರ್ಮ್ ಪಡಿಬೇಕಂದ್ರೆ ಈ ಫಾರ್ಮಕ್ಕೆ ಹತ್ತು ರೂಪಾಯಿ ಅವನು ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಹತ್ರ ಜಾಮಿಯಾ ಮಸೀದಿಯಲ್ಲಿ ಒಟ್ಟು ಇದನ್ನು ಪಡಿಬೇಕಾದ್ರೆ ಒಂದು ರಿಜಿಸ್ಟ್ರರ್ ಒಳಗೆ ಸೈ ಮಾಡಿ ಪಡಿಬೇಕು ವಾಪಸ್ಸು ಇದನ್ನು ಭರ್ತಿ ಮಾಡಿ ಕೊಡಬೇಕಾದಾಗ ಕೊಟ್ಟು ಮತ್ತೆ ಅಲ್ಲಿ ಸೈ ಮಾಡಬೇಕು ಅವಾಗ ಈ ಕೆಳಗಡೆ ಇದ್ದಂಥ ಒಂದು ಎಂಕ್ಲಾಲಜ್ಮೆಂಟ್ ನಮ್ಮ ವಾಪ ಸಂಸ್ಥೆಯಿಂದ ಯಾವ ಸದಸ್ಯ ಇದನ್ನು ಕೊಟ್ಟಿರ್ತಾನ ಅವನಿಗೆ ರಿಟರ್ನ್ ಆಗಿ ಸಿಗ್ತೈತಿ ಇದಾದ ನಾಲ್ಕನೇ ತಾರೀಕಿನವರೆಗೂ ಇದರದ ಸಮಯಾವಕಾಶ ಐತಿ ತಮಗೆ ಯಾರು ಕೊಡೋರು ಯಾರು ಈ ಸದಸ್ಯತ್ವ ಬಯಸಿದ್ದಾರೆ ಅವ್ರಿಗೆ इधू नाकने तारे की समय आयी थी। इन नोरे मतलब क्या भी डाउट रहता है तो में अंजीवन अल्लाह का पूछ सकते हैं। लोगों से छुटे जो क्या बोलने लगे हैं, क्या तुम्हारे डाउट रहता है पूछ सकते हैं अंजीवन